ನೀವು ಏನಾರ ದೇಶ ಉದ್ಧಾರ ಮಾಡ್ಬೇಕಂತ ನಿಮ್ಮ ಮನಸ್ಸಿನಾಗ ಇತ್ತಂದ್ರೆ ರಾಜಕಾರಣಿ ಇರಲಿ, ರೈತರಿರ್ಲಿ, ಯಾರೇ ಇರಲಿ, ಮೊದಲು ಮಣ್ಣನ್ನು ಸಂರಕ್ಷಣೆ ಮಾಡಿ ಮಣ್ಣನ್ನು ನಿರ್ವಹಣೆ ಮಾಡಿ ಅಂದ್ರೆ ನಿಮ್ಮ ದೇಶ ಉದ್ಧಾರ ಆಕೈತಿ ಅಂತ ಹೇಳ್ತಾನೆ. ಯಾರು? ಜಾರ್ಜ್ ವಾಷಿಂಗ್ಟನ್, ಅಮೆರಿಕದ ಅಧ್ಯಕ್ಷ. ಈಗ ಒಂದು 40 ವರ್ಷ ಹಿಂದಿಂದಲೇ ಗಂಡಸರಲ್ಲಿ ಇರ್ತಕ್ಕಂಥ ಸ್ಪರ್ಮ್ ಕೌಂಟ್ 50% ಕಡಿಮೆ ಆಗೈತಿ. ಅಂದ್ರೆ ಇದರ ಅರ್ಥ ಇನ್ನು ಒಂದು 20-30 ವರ್ಷಕ್ಕೆ ಹೆಣ್ಮಕ್ಳು ಲಗ್ನ ಆಗ್ಬೇಕಾರ ನಿನ್ನ ಕಡೆ ಗಂಡಸ್ತನ ಎಷ್ಟೈತೆ ಅನ್ನೋದು ರಿಪೋರ್ಟ್ ತೊಗೊಂಬ ಅನ್ನತಕ್ಕಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ಇದಕ್ಕೆಲ್ಲ ಇದು ವೈಜ್ಞಾನಿಕ ಮಾಹಿತಿ ಸರ್. ಯಾಕಂದ್ರೆ ನಾ ಹಂಗ ಹೇಳಂಗಿಲ್ಲ, ವಿತ್ ಸೈಂಟಿಫಿಕ್ ಪ್ರೂಫ್ ಹೇಳ್ತಾನೆ. ನಾ ಹೇಳೋದು ಇಷ್ಟೇ, ನಮ್ಮ ಮಣ್ಣು, ನಮ್ಮ ಜಮೀನು, ನಮ್ಮ ಬೆಳೆಗಳನ್ನ ಆದಷ್ಟು ಸಂರಕ್ಷಣೆ ಮಾಡ್ಕೋರಿ. ಇರ್ಲಿಕ್ಕಂದ್ರೆ ಗಂಡಾಂತರ ಗ್ಯಾರಂಟಿ ಏನಪ್ಪಾ ಅಂದ್ರೆ ಗ್ಯಾರಂಟಿ ಕಾದೈತಿ. ನಮ್ಮ ಭೂಮಿ ಒಳಗೆ ಸಾವಯವ ಇಂಗಾಲದ ಏನಪ್ಪಾ ಅಂದ್ರೆ ಕೊರತೆ ಆಗೈತಿ. ಸಾವಯವ ಇಂಗಾಲದ ಕೊರತೆ ಹೆಚ್ಚಿಗೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಊರಾಗ ದನಗಳ ಸಂಖ್ಯೆ ಅಂತೂ ಇಲ್ಲ, ದನಗಳೆಲ್ಲ ಊರಾಗ ಹೆಣ್ಕಸ್ ಮಾಡೋರೆಲ್ಲ ದನಗಳ ಸಂಖ್ಯೆನೂ ಹೋಗ್ಬಿಟ್ಟಾವ. ಹಂಗಾರೆ ಏನ್ ಮಾಡ್ಬೇಕು? ಈಗ ನಮ್ಗೆ ಉಳ್ದಿದ್ದ ದಾರಿ ಏನಪ್ಪಾ ಅಂದ್ರೆ ಹಸಿರೆಲೆ ಗೊಬ್ಬರ, ಅಂದ್ರೆ ಸೆಣಬು, ದಯಂಚ ಅಂತವಂತ ಹಸಿರೆಲೆ ಬೀಜಗಳನ್ನ ಒಂದ್ ಎಕರೆಗೆ 25 ಕಿಲೋದಷ್ಟು ನಾಲ್ಕು ಕುರುಗಿಲಿ ಹಾಕಿ ಅದನ್ನ ದೀಡ್ ತಿಂಗಳ ಮೇಲೆ ಮಣ್ಣಾಗ ಮಿಕ್ಸ್ ಮಾಡಿರೋ ಅವಾಗ ಇದು ಮಣ್ಣಿನಲ್ಲಿ ಸಾವಯವ ಇಂಗಾಲ ಪರ್ಸೆಂಟೇಜ್ ಹೆಚ್ಚಾಕತಿ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ ತಕ್ಷಣ ಕೃಷಿ ಅಕಸ್ಮಾತ್ ಹಾಳಾತಂದ್ರ ಎಲ್ಲ ಎಲ್ಲ ಭಿಕ್ಷೆ ಬಿಡತಕ್ಕಂಥ ಪರಿಸ್ಥಿತಿ ಆಗೈತಿ. ಅದರ ಸಂಬಂಧ ಇವತ್ತು ಒಕ್ಕಲ್ತನ ಉಳಿಸ್ಬೇಕಾಗೈತಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೋ. ಸ್ವಾಮಿನಾಥನ್ ಅವರ ಒಂದು ಮಾತು ಹೇಳ್ತಾರೆ. ನಮ್ಮ ಒಂದು ಭಾರತ ದೇಶದ ಮುಖ್ಯ ಒಂದು ವೈಜ್ಞಾನಿಕ ಒಂದು ಮನುಷ್ಯ, ಇಡೀ ಸರ್ಕಾರಕ್ಕೆ ಒಂದು ಮಾದರಿ, ಸರ್ಕಾರ ಹೆಂಗೆ ಹೋಗ್ಬೇಕು ಒಕ್ಕಲ್ತನ ಬಗ್ಗೆ ಸರ್ಕಾರಕ್ಕೆ ಸಲಹೆ ಕೊಡ್ತಕ್ಕಂಥ MS Swaminathan ಅವ್ರು ಹೇಳ್ತಾರೋ, "If agriculture goes wrong, nothing else will be chance to go right in the country." ಒಕ್ಕಲ್ತನ ಅಕಸ್ಮಾತ್ ಹಾಳಾತಂದ್ರೆ ಇಡೀ ದೇಶನ ಹಾಳಾಕೈತೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಅದ್ರ ಸಂಬಂಧ ಇದು ಒಕ್ಕಲ್ತನ ಇನ್ನೂ ಉಳಿಬೇಕು. ನಿಮ್ಗೊಂದು ಮಾತು ಹೇಳ್ತನು, ನಮ್ಮ ಭಾರತ ದೇಶದಲ್ಲಿ ಮೊದಲು ನಾವು 1950ನೇ ಇಸ್ವಿ ಒಳಗೆ ಎಷ್ಟು ಇದ್ದೆವು, ಈಗ ಎಷ್ಟು ಇದೀವಿ ಅಂತಕ್ಕಂಥ ಲೆಕ್ಕಾಚಾರ ಮಾಡಿದ್ರೆ, 1950ನೇ ಇಸ್ವಿ ಒಳಗೆ ನಾವು ಎಷ್ಟಪ್ಪ ಅಂದ್ರೆ 52 ಕೋಟಿ ಇದ್ದೆವು, ಸಾರಿ, 32 ಕೋಟಿ ಇದ್ದೆವು. ಈಗ 142.5 ಕೋಟಿ ಇದೆ ಭಾರತ ದೇಶದಲ್ಲಿ. ಆದ್ರೆ ಜನಸಂಖ್ಯೆ ಹೆಚ್ಚಾಕೋತ ಹೋತು, ನಮ್ಮ ಸಾಗುವಳಿ ಮಾಡ್ತಕ್ಕಂಥ ಜಮೀನು ಸಣ್ಣದಾಕೋತ ಸಣ್ಣದಾಕೋತ ಹೋತು. ಈಗ ನಿಮ್ಮ ಅಜ್ಜವ್ರ ಹೆಸರು 200 ಎಕರೆ ಇತ್ತು. ಈಗ ನಿಮ್ಗೆ ಭಾಳ ಆದ್ರೆ 10 ಎಕರೆ, 20 ಎಕರೆ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ 5-5 ಎಕರೆ, 5-5 ಎಕರೆ, ಹಿಂಗೆ ಭೂಮಿ ತುಂಡು ತುಂಡಾಗಿ ಜಮೀನು ಸಣ್ಣದಾಕೋತ ಹೋತು. ಮತ್ತು ಅದ್ರಾಗ ಜಮೀನ್ದಾಗಿನ ಶಕ್ತಿ ಸದ ಕಡಿಮೆ ಆಕೋತ ಹೋತು. ಆದ್ರೆ ಜನಸಂಖ್ಯೆಗೆ ಪ್ರತಿಯೊಬ್ಬರಿಗೂ ಏನಪ್ಪ ಹೊಡೆತಂಬ ಊಟ ಬೇಕು, ಫಲವ ಒಳ್ಳೆಯ ಒಂದು ಊಟ, ಒಳ್ಳೆಯ ಒಂದು ಆಹಾರ ಬೇಕು ಅಂತಕ್ಕಂಥ ಒಂದು ಸರ್ಕಾರದ ಯೋಜನೆ. ಇಂಥ ಪರಿಸ್ಥಿತಿ ಒಳಗೆ ನಾವು ಏನಪ್ಪ ಆಹಾರ ಧಾನ್ಯವನ್ನು ಉತ್ಪಾದನೆ ಹೆಚ್ಚಿಗೆ ಮಾಡೋದು ಏನಪ್ಪ ಅನಿವಾರ್ಯ ಅದ. ಆಹಾರ ಧಾನ್ಯ ಉತ್ಪಾದನೆ ಮಾಡೋದು ಅನಿವಾರ್ಯ ಅಟ್ಟ ಅಲ್ಲ, ನಮ್ಮ ಭೂಮಿ ಒಳಗಿನ ಶಕ್ತಿಯನ್ನು ಕಾಪಾಡ್ಕೊಂಡು ನಾವು ಇವತ್ತು ಹೆಚ್ಚಿನ ಉತ್ಪಾದನೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಐತಿ. ಈ ಒಂದು ನಿಟ್ಟಿನಲ್ಲಿ ನಮ್ಮಲ್ಲಿ ಏನಾಗಿತ್ತು ಅಂದ್ರೆ, ನಮ್ಮ ಒಂದು ಒಕ್ಕಲ್ತನದ ಜಮೀನು 1970ರಲ್ಲಿ ಪ್ರತಿಯೊಬ್ಬರಿಗೆ 2.3 ಹೆಕ್ಟರ್ ಇತ್ತು. ಆಮೇಲೆ ಈಗ 1.1 ಹೆಕ್ಟರ್ ಅದ ಒಬ್ಬರಿಗೆ ಟೋಟಲ್ ಆನ್ ಎನ್ ಅವರೇಜ್. 2030ನೇ ಇಸ್ವಿಗೆ ಎಷ್ಟಪ್ಪ ಅಂದ್ರೆ 0.12 ಹೆಕ್ಟರ್. ಅಂದ್ರೆ ಒಬ್ಬೊಬ್ರಿಗೆ ಏನಪ್ಪ ಅಂದ್ರೆ ಒಂದು ಸುಮಾರು 30 ಗುಂಟೆದಷ್ಟು ಜಮೀನು ಬರ್ತೈತಿ. ಅದ್ರಾಗನ ನಾವು ಸಾಕಷ್ಟು ನಮಗೆ ಬೇಕಾಗ್ತಕ್ಕಂಥ ಬೆಳೆಗಳನ್ನ ಬೆಳೆದು ನಾವು ಹೊಟ್ಟೆ ತುಂಬಿಸ್ತಕ್ಕಂಥ ಪರಿಸ್ಥಿತಿ ಐತಿ. ಇಂಥ ಒಂದು ಪರಿಸ್ಥಿತಿ ಒಳಗೆ ನಮ್ಮ ಭಾರತದ ಒಕ್ಕಲ್ತನ ಬಗ್ಗೆ ಸ್ವಲ್ಪ ನಿಮ್ಗೆ ವಿಚಾರ ಮಾಡಿದ್ರೆ ನೋಡ್ರಿ, ಆಗ ಇವರು ಭೂಮಿಯನ್ನು ಉಳಿಸಿರಿ ಅಂತಕ್ಕಂಥ ಇವರ ಅಭಿಯಾನದಲ್ಲಿ 1900 ಇದು ಸರ್ಕಾರದ ಅಂಕಿಅಂಶ, ನಂದಲ್ಲ. 1970ನೇ ಇಸ್ವಿ ಒಳಗೆ 1 ಕಿಲೋ ಗೊಬ್ಬರ ಉಪಯೋಗ ಮಾಡಿದ್ರೆ 13 ಕಿಲೋ ಆಹಾರ ಧಾನ್ಯ ಉತ್ಪತ್ತಿ ಆಕಿತ್ರಿ. ಆದ್ರೆ ಈಗ ಏನಪ್ಪಾ ಅಂದ್ರೆ ಈಗ 2020ನೇ, 2010ನೇ ಇಸ್ವಿ ಅಂದ್ರೆ 40 ವರ್ಷ ಆದ್ಮೇಲೆ ಭೂಮಿ ಪರಿಸ್ಥಿತಿ ಏನು ಬಂತಪ್ಪ ಅಂದ್ರೆ ವೈಜ್ಞಾನಿಕ ಮಾಹಿತಿ ಮೇಲೆ 1 ಕಿಲೋ ಗೊಬ್ಬರ ಹಾಕಿದ್ರೆ ಕೇವಲ 4 ಕಿಲೋ ಆಹಾರ ಉತ್ಪಾದನೆ ಆಕೈತಿ. 13 ಕಿಲೋ ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿ 4 ಕಿಲೋಕ್ಕೆ ಬಂತು. ಇದ್ರ ಅರ್ಥ ಏನಪ್ಪಾ ಅಂದ್ರೆ ನಮ್ಮ ಭೂಮಿ ಒಳಗೆ ಶಕ್ತಿ ಅಥವಾ ಸತ್ವ ಕಡಿಮೆ ಆಕೋತ ಹೋಗೈತೆ ಅಂತ ಅರ್ಥ. ಹಿಂಗಾಗಿ ಇನ್ನೊಂದು ಏನಪ್ಪಾ ಅಂದ್ರೆ ನಿಮಗೆಲ್ಲ ಗೊತ್ತಿರಬೇಕು, ಈ ಪ್ರತಿಯೊಂದು ಊರಾಗ ಟ್ರ್ಯಾಕ್ಟರ್ಗಳ ಸಂಖ್ಯೆ ಸಿಕ್ಕಾಪಟ್ಟೆ ಆಗ್ಯಾವ. ಮೊದಲೆಲ್ಲಿ ನಿಮ್ಮ ಊರಾಗ ಎಷ್ಟು ಟ್ರ್ಯಾಕ್ಟರ್ ಇದ್ದು ರೀ? ಮೊದಲು ನಿಮ್ಮ ಊರಾಗ 8 ಎತ್ತಿನ ಕಮ್ಮತ, 6 ಎತ್ತಿನ ಕಮ್ಮತ, 12 ಎತ್ತಿನ ಕಮ್ಮತ ಅಂತ ಒಕ್ಕಲ್ತನ ಇರ್ತಿತ್ತು. ಈಗ ದನಗಳು ಸಾಕೋರ್ನ ಬಹಳಷ್ಟು ಕಡಿಮೆ ಆಗ್ಯಾರ. ಏನೋ ಏನೋ ಪುಣ್ಯದಿಂದ ಇಷ್ಟೆಲ್ಲ ಒಂದು 80 ಮಂದಿನ ಕೊಡ್ಸ್ಯಾರ. ಇದೊಂದು ಒಳ್ಳೆ ಒಳ್ಳೆ ಒಂದು ಸುಸಂಧಿ. ದನಗಳ ಸಂಖ್ಯೆ ಕಡಿಮೆ ಆಯ್ತು. ದನಗಳ ಸಂಖ್ಯೆ ಕಡಿಮೆ ಆತಂದ್ರೆ ಸಗಣಿ ಗೊಬ್ಬರ ಎಲ್ಲಿ ಸಿಗ್ತೈತ್ರಿ? ಇನ್ನು ಊರಾಗೆಲ್ಲ ಟ್ರ್ಯಾಕ್ಟರ್ಗಳು, ಟ್ರ್ಯಾಕ್ಟರ್ ಏನು ಸಗಣಿ ಹಾಕ್ತಾವಂತ ಹೇಳ್ರಿ. ಟ್ರ್ಯಾಕ್ಟರ್ ಹಾಕೋದು ಹುಗಿ ಆಗ್ತೈತಿ ಊರಾಗ. ಟ್ರ್ಯಾಕ್ಟರ್ ಚಾಲೂ ಮಾಡಿದ್ರೆ ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್ ಊರ್ ತುಂಬ ಹೋಗೈತಿ. ಸಗಣಿ ಅಂತೂ ಹಾಕಂಗಿಲ್ಲ, ತಿಳ್ಕೊಂಬಿಡ್ರಿ. ಟ್ರ್ಯಾಕ್ಟರ್ ಮಾಡ್ರಿ, ಟ್ರ್ಯಾಕ್ಟರ್ ನಾವು ಬ್ಯಾಡ ಅನ್ನಂಗಿಲ್ಲ, ಯಾಕಂದ್ರೆ ಲೇಬರ್ ಶಾರ್ಟೇಜ್ ಐತೆ. ಆದ್ರೆ ಒಕ್ಕಲ್ತನ ರೈತರು ಇರ್ಬೇಕಾದ್ರೆ ಕಂಪಲ್ಸರಿ ಮನ್ಯಾಗ ಒಂದು ದನ ಇರ್ಬೇಕು. ಅಂದ್ರೆ ಅದು ಒಕ್ಕಲ್ತನ ಇರ್ಲಿಕ್ಕಂದ್ರೆ ಒಕ್ಕಲ್ತನ ನಿಮಗೆ ಯಶಸ್ವಿ ಆಗಂಗಿಲ್ಲ. ಇದು ಮೊದಲೇ ಮಾತು. ಅದ್ರ ಸಂಬಂಧ ಈಗ ನಮ್ಮ ಒಂದು ಭಾರತದ ಒಂದು ಅಂಕಿಅಂಶ ನೋಡಿದ್ರೆ ಒಂದು 100 ಎಕರೆದಲ್ಲಿ 30 ಎಕರೆ ಇವತ್ತು ಭೂಮಿ ಇದು ಸವಕಳಿ ಆಗ್ತಾ ಇದೆ. ಅಂದ್ರೆ ಭೂಮಿ ಒಳಗಿನ ಫಲವತ್ತತೆ ಕಡಿಮೆ ಆಕೋತ ಹೊಂಟೈತ್ರಿ. ಇದು ನಮ್ಮ ಕರ್ನಾಟಕಕ್ಕೆ ಲೆಕ್ಕ ಹಾಕಿರ it is second desert state of the country. ಅಂದ್ರೆ ಭಾರತ ದೇಶದಲ್ಲಿ ಕೆಟ್ಟ ಬರಗಾಲ ದೇಶ, ಏನು ಡಿಸರ್ಟ್ ದೇಶ ಅಂದ್ರೆ ಒಂದು ಮರುಭೂಮಿ ರಾಜ್ಯ ಯಾವುದಂದ್ರೆ ರಾಜಸ್ಥಾನ ಸೆಕೆಂಡ್ ನಮ್ಮ ಕರ್ನಾಟಕದ. ನಮ್ಮ ಕರ್ನಾಟಕದಲ್ಲಿ ಒಂದು 100 ಎಕರೆದಲ್ಲಿ 36 ಎಕರೆ ಇವತ್ತು ಡಿಗ್ರೇಡ್ ಆಗ್ಲಾಗತ್ತೆ ಸರ್. ಅದ್ರ ಸಂಬಂಧ ಇವತ್ತು ನಾವು ಮಣ್ಣಿನ ಅಭಿಯಾನ ಮಾಡಲಿಲ್ಲ ಅಂದ್ರೆ ನಾವು ಡೆಫಿನೆಟ್ಲಿ ಮಣ್ಣು ತಿನ್ನೋದಾಕೈತಿ. ಇದು ತಮಗೆ ಭಾಳ ಅಗದಿ ವೈಜ್ಞಾನಿಕ ಮಾಹಿತಿಯಿಂದ ನಾನು ಹೇಳ್ತೇನೆ. ಯಾಕಂದ್ರೆ ಇದ್ರ ಮೇಲೆ ಒಂದು ಪಾರ್ಲಿಮೆಂಟ್ದಲ್ಲಿ ಒಬ್ಬರು MP, member of parliament ಒಂದು ಏನಪ್ಪ ಪ್ರಶ್ನೆ ಕೇಳಿದ್ರು ಈಗೀಗ ತಾನೇ ಮೊನ್ನೆ. ಏನಪ್ಪಾ ಅಂದ್ರೆ ಒಂದು 2.5 ಎಕರೆ ಅಂದ್ರೆ ಒಂದು ಹೆಕ್ಟರ್ಕ್ಕೆ ಒಂದು ವರ್ಷಕ್ಕೆ ಮ್ಯಾಲಿನ ಮಣ್ಣು, ಈಗ ನಾವು ಏನೆಲ್ಲ ಮಾಡೋದು ಒಕ್ಕಲ್ತನ ಮ್ಯಾಲಿನ ಮಣ್ಣಾಗ ರೀ. ಏನು ಒಂದು ಮ್ಯಾಲಿಂದ ತಳದಿಂದ ಒಂದು ಸುಮಾರು ಒಂದು 12 ಇಂಚ್ ಮಣ್ಣಾಗ ಒಕ್ಕಲ್ತನ ಮಾಡ್ತೀವಿ. ಕೆಳಗಿನ ಮಣ್ಣು ನಮ್ಮ ಒಕ್ಕಲ್ತನಕ್ಕೆ ಉಪಯೋಗ ಇಲ್ಲ. ಆ ಮ್ಯಾಲಿನ ಮಣ್ಣು ಎಷ್ಟು ಮಳೆದಿಂದ ಹರಿದು ಹೋಗತಿ, ಬೇರೆದವ್ರ ಜಮೀನಿಗಾಗಲಿ ಬೇರೆ ಹಳ್ಳ ಕೊಳ್ಳ ಸೇರ್ತೈತಿ ಅಂತಕ್ಕಂಥ ಒಂದು ವೈಜ್ಞಾನಿಕ ಮಾಹಿತಿ ನೋಡಿದ್ರೆ, ಒಂದು ವರ್ಷಕ್ಕೆ 2.5 ಎಕರೆ ಅಂದ್ರೆ ಒಂದು ಹೆಕ್ಟರ್ಗೆ 21 ಟನ್ ಅಂದ್ರೆ ಒಂದು ಎಕರೆಗೆ 8.3 ಟನ್ದಷ್ಟು ಮೇಲಿನ ಮಣ್ಣು ಕೊಚ್ಚಿ ಹೋಗತಿ. ಇದ್ರ ಅರ್ಥ ಏನಪ್ಪಾ ಅಂದ್ರೆ, ಈ ರೀತಿ ಅಕಸ್ಮಾತ್ ನಾವು ಮೇಲಿನ ಮಣ್ಣು ಕಾಪಾಡಕ್ಕಿಲ್ಲ ಅಂದ್ರೆ, ಕೊಚ್ಚಿ ಹೋತಂದ್ರೆ ಒಕ್ಕಲ್ತನ ಹೆಂಗ್ ಮಾಡೋದು? ಇದು ಗಂಭೀರವಾದ ಸಮಸ್ಯೆ ನಮ್ಮ ಭಾರತ ಸರ್ಕಾರಕ್ಕೆ. ಮೋದಿ ತಲೆಯಾಗಿದ್ದು ಯಾವಾಗಲೂ ಕಡಿತಾ ಇರ್ತೈತಿ. ಇದನ್ನ ಹೆಂಗ್ ನಾವು ಕಡಿಮೆ ಮಾಡಬೇಕು ಅಂತಕ್ಕಂಥ ವಿಚಾರ ಇವತ್ತು ಸರ್ಕಾರಕ್ಕೆ ಬಹಳ ಗಂಭೀರವಾದ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗಲೋಕೋತಿ. 2050ನೇ ಇಸ್ವಿಗೆ ಪ್ರತಿಯೊಬ್ಬರಿಗೂ ಆಹಾರ ಆಹಾರ ಬೇಕು. ಮತ್ತು ಭೂಮಿ ಎಲ್ಲ ಈ ರೀತಿ ಇದ್ದಂಥ ಜಮೀನನ್ನು ಹಾಳಾಗಿ ಹೋತಂದ್ರೆ ಹೆಂಗ ನಾವು ಉಪಜೀವನ ಮಾಡಬೇಕು ಅಂತಕ್ಕಂಥ ಒಂದು ಗಂಭೀರವಾದ ಸವಾಲೈತಿ. ಇದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಅದ್ರ ಸಂಬಂಧ ಹೇಳ್ತಾನೆ ಜಾರ್ಜ್ ವಾಷಿಂಗ್ಟನ್ ಅಂತಕ್ಕಂಥ ಅಮೇರಿಕದ ಅಧ್ಯಕ್ಷ ಹೇಳ್ತಾನೆ ಸರ್, ಏನಪ್ಪಾ ಅಂದ್ರೆ, "Nothing in my opinion would contribute more welfare to the state than the proper management of soil." ಇಂಗ್ಲೀಷಲ್ಲಿ ಹೇಳ್ತಾನೆ. ಕನ್ನಡದಲ್ಲಿ, ನೀವು ಏನಾರ ದೇಶ ಉದ್ಧಾರ ಮಾಡ್ಬೇಕಂತ ನಿಮ್ಮ ಮನಸ್ಸಿನಾಗ ಇತ್ತಂದ್ರೆ, ರಾಜಕಾರಣಿ ಇರಲಿ, ರೈತರಿರ್ಲಿ, ಯಾರೇ ಇರಲಿ, ಮೊದಲು ಮಣ್ಣನ್ನು ಸಂರಕ್ಷಣೆ ಮಾಡಿ, ಮಣ್ಣನ್ನು ನಿರ್ವಹಣೆ ಮಾಡಿ ಅಂದ್ರೆ ನಿಮ್ಮ ದೇಶ ಉದ್ಧಾರ ಆಕೈತಿ ಅಂತ ಹೇಳ್ತಾನೆ. ಯಾರು? ಜಾರ್ಜ್ ವಾಷಿಂಗ್ಟನ್, ಅಮೇರಿಕದ ಅಧ್ಯಕ್ಷ. ಮತ್ತೊಂದು ಹೇಳ್ತಾನೆ ರೀ, ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಸರ್ವಜ್ಞ ವಚನ ನೋಡ್ರಿ. ಸರ್ವಜ್ಞ ಅಂದ್ರೆ ಅವ ಏನು ಎಲ್ಲದ್ರ ಮೇಲೂ ಹೇಳೋಣ, ಒಕ್ಕಲ್ತನ ಮೇಲೆ ಮಣ್ಣು ಹೆಂಗಿರ್ಬೇಕು ಅಂತಕ್ಕಂಥ ಒಂದು ಸರ್ವಜ್ಞ ವಚನ ಹೇಳ್ತಾನೆ. ಏನ್ ಹೇಳ್ತಾನಪ್ಪ ಅಂದ್ರೆ, ಹೆಣ್ಣು ಸದನಕ್ಕೆ ಲೇಸು, ಒಂದು ದೊಡ್ಡ ಸಭಾದಾಗ ಒಬ್ಬಾಕಿ ಹೆಣ್ಮಗಳು ಇರ್ಬೇಕಂತೆ. ಹೆಣ್ಣು ಸದನಕ್ಕೆ ಲೇಸು, ಹಣ್ಣು ಸವಿಯಲು ಲೇಸು, ಚಿನ್ನ ಕೊರಳಿಗೆ ಲೇಸು, ಬಿತ್ತನೆಗೆ ಮೆತ್ತನೆ ಮಣ್ಣು ಲೇಸೆಂದ ಸರ್ವಜ್ಞ ಅಂತ. ನೋಡ್ರಿ, ಎಂತ ಮಾತು ಏನ್ ಅಂದ್ರೆ, ಬಿತ್ತಿಗೆ ಮಾಡ್ಬೇಕಾರ ಮಣ್ಣು ಹೆಂಗಿರ್ಬೇಕು? ನಮ್ದು ಮೆತ್ತಗಿರ್ಬೇಕಂದ್ರೆ ನಮ್ದು ಒಕ್ಕಲ್ತನ ಆಕೈತಿ, ಇಲ್ಲಿ ಒಕ್ಕಲ್ತನ ಆಗಂಗಿಲ್ಲ ಅಂತಕ್ಕಂಥ ಮಣ್ಣಿನ ಮಹತ್ವವನ್ನು ಸಾರ್ ಹೇಳ್ಯಾನ. ಅದ್ರ ಸಂಬಂಧ ಇಂಥ ಇಂಥ ಒಂದು ಅಡಿಯೊಳಗೆ ನಾವು ಮಣ್ಣು ಫಸ್ಟ್ ಮೊದಲನೇದಾಗಿ ಮಣ್ಣು ಅಂದ್ರೆ ಏನು ಅನ್ನತಕ್ಕಂಥ ಮೊದಲು ರೈತರಿಗೆ ತಾವು ಎಲ್ಲ ಮೊದಲು ಮನವರಿಕೆ ಮಾಡ್ಬೇಕು. ಮಣ್ಣು ಅಂದ್ರೆ ಏನಪ್ಪಾ ಅಂದ್ರೆ, ಎಲ್ಲಾರು ಏನೈತಿ ಇದ್ರಾಗ ಏನೈತಿ ಮಣ್ಣನ್ನು ಹಾಕೋಬೇಡ್ರಿ. ಏನಿರೋದೆಲ್ಲ ಮಣ್ಣು, ಏನಿರೋದೆಲ್ಲ ಮಣ್ಣಾಗೈತಿ. ಮಣ್ಣು ಇದೊಂದು ಪಂಚಮಹಾಭೂತಗಳಲ್ಲಿ ಇದೊಂದು. ಪಂಚಮಹಾಭೂತಗಳಿಂದ ನಮ್ಮ 84 ಲಕ್ಷ ಜೀವರಾಶಿಗಳು ಹುಟ್ಟಿದು ಪಂಚಮಹಾಭೂತಗಳಲ್ಲಿ. ಆ ಐದು ಪಂಚಮಹಾಭೂತಗಳಲ್ಲಿ ಇದು ಮಣ್ಣು ಒಂದು. ಮಣ್ಣು, ನೀರು, ಅಗ್ನಿ, ಆಕಾಶ ಮತ್ತು ನೀರು, ಇವೆಲ್ಲ ಪಂಚಮಹಾಭೂತಗಳಿಂದ ನಮ್ಮ ಜೀವ ಉತ್ಪತ್ತಿ ಆತ. ಇದರಲ್ಲಿ ಒಂದು ಏನಪ್ಪಾ ಅಂದ್ರೆ ಪಂಚಮಹಾಭೂತಗಳಲ್ಲಿ ಮಣ್ಣು. ಮಣ್ಣಿಗೆ ಏನಪ್ಪಾ ಅಂದ್ರೆ, ಮಣ್ಣು ಅಂದ್ರೆ ಹೆಂಗಿರ್ಬೇಕಂದ್ರೆ ಒಂದು 45% ಖನಿಜಾಂಶ ಅಂದ್ರೆ ಅದ್ರಾಗೆಲ್ಲ ಬೆಳೆಗೆ ಬೇಕಾಗ್ತಕ್ಕಂಥ ಪೋಷಕಾಂಶಗಳು 45% ಇರ್ತಾವು. ಅದ್ರಾಗ 25% ಗಾಳಿ ಇರ್ತೈತಿ, 25% ನೀರು ಇರ್ತೈತಿ, 5% ಸಾವಯವ ಇಂಗಾಲ ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಏನಪ್ಪ ಅಂದ್ರೆ ಸಾವಯವದ ಅಂಶ 5 ಏನಪ್ಪ ಅಂದ್ರೆ ಪರ್ಸೆಂಟ್ ಇರ್ಬೇಕು. ಇದಕ್ಕೆ ನಾವು ಮಣ್ಣು ಅಂತ ಹೇಳ್ತೀವಿ. ದಯವಿಟ್ಟು ನೀವು ರೈತರಿಗೆಲ್ಲರಿಗೂ ಒಂದು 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 ವಿಷಯ ಹೇಳ್ತಾನು. ನಾವು ಒಕ್ಕಲ್ತನದಲ್ಲಿ ಪಾಸ್ ಆಗ್ಬೇಕಾದ್ರೆ ಈಗ ಸದ್ಯ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಪರೀಕ್ಷೆ ಕೂತಿರ್ತಾರೆ. ಮಿನಿಮಮ್ ಪಾಸ್ ಆಗ್ಬೇಕಾದ್ರೆ ಮಾರ್ಕಸ್ ಎಷ್ಟು ತೊಗೋಬೇಕ್ರಿ? 35 ಮಾರ್ಕಸ್ ತೊಗೋಬೇಕು, ಹೌದಾ? ಆದ್ರೆ ನಮ್ಮ ಒಕ್ಕಲ್ತನ ಸಕ್ಸಸ್ ಆಗ್ಬೇಕಾದ್ರೆ ನಮ್ಮ ಮಣ್ಣಿನಲ್ಲಿ ಇರ್ತಕ್ಕಂಥ ಸಾವಯವ ಇಂಗಾಲ ಅದು ಎಷ್ಟು ಇರಬೇಕಪ್ಪ ಅಂತ ನಾವು ವಿಜ್ಞಾನಿಗಳು ಫಿಕ್ಸ್ ಮಾಡ್ತೀವೋ, 0.75, 75ದಿಂದ 1, ಅಂದ್ರೆ 0.75ರಿಂದ 1% ಅದಷ್ಟು ಸಾವಯವ ಇಂಗಾಲ ಭೂಮಿಯಾಗ ಇರಬೇಕು. ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ, ನಮ್ಮ ಕರ್ನಾಟಕದ ಅಟ್ಟರ ಇಡೀ ನಮ್ಮ ದೇಶದ ಮಣ್ಣಿನ ಪರಿಸ್ಥಿತಿ ಹೆಂಗೈತಿಪ್ಪ ಅಂದ್ರೆ 0.2ದಿಂದ 0.3 ಐತಿ ಸಾವಯವ ಇಂಗಾಲ. ಹೆಂಗೆ ಒಕ್ಕಲ್ತನ ಮಾಡ್ಬೇಕಿರ ನೀವು ಎರಡು ವಿಚಾರ ಮಾಡಿ. ಸಾವಯವ ಇಂಗಾಲ ಹೆಚ್ಚಂದ್ರೆ ಮಣ್ಣಿನಲ್ಲಿ ಜೀವಾಣುಗಳು ಆಕ್ಕಾವ. ಮಣ್ಣಿನಲ್ಲಿ ಜೀವಾಣುಗಳು ಅದಾವಂತ ನಿಮ್ಮ ಬೇರುಗಳು ಚೆನ್ನಾಗಿ ಹೋಗಿ ಬೆಳೆ ಚೆನ್ನಾಗಿ ಬರ್ತಾವ. ಮಣ್ಣಿನಾಗ ಜೀವಾಣುಗಳ ಸಂಖ್ಯೆನ ಹೋತಂದ್ರೆ ಇನ್ನು ಒಕ್ಕಲ್ತನ ಹೆಂಗೆ ಮಾಡೋದು? ದಯವಿಟ್ಟು ತಾವು ವಿಚಾರ ಮಾಡಿ. ಮಣ್ಣು ಒಂದು ಜೀವಂತವಾದ ವಸ್ತು. ಅದ್ರ ಸಂಬಂಧ ನಾವು ನೀವು ಸತ್ ಮೇಲೆ ನಮ್ಮ ಶರೀರ ಮಣ್ಣಾಗ ಹೂಳ್ತಾರೆ. ಮಣ್ಣಾಗ ಹೂಳಿದ ಮೇಲೆ ಮುಂದಿನ ವರ್ಷ ನಾವು ಅಲ್ಲಿ ಹೋಗಿ ನೋಡಿದ್ರೆ ನಾವು ಮಣ್ಣಾಗ ಮಣ್ಣಾಗಿ ಬಿಟ್ಟಿರ್ತೀವಿ. ಯಾಕ? ಮಣ್ಣಿನಲ್ಲಿ ಕೋಟ್ಯಾನುಗಟ್ಟಲೆ ಜೀವಾಣುಗಳಿದಾವೆ. ನಮ್ಮ ಒಂದು ವೈಜ್ಞಾನಿಕ ವಿಶ್ಲೇಷಣೆ ಪ್ರಕಾರ ಒಂದೇ ಗ್ರಾಮದಷ್ಟು ಮಣ್ಣು ನಾವು ತಗೊಂಡು ಲ್ಯಾಬ್ರೇಟರಿ ಒಳಗೆ ಅನಾಲಿಸಿಸ್ ಮಾಡಿದ್ರೆ 10 ಕೋಟಿ ಬ್ಯಾಕ್ಟೀರಿಯಾ ಇರ್ತಾವೆ, 10 ಕೋಟಿ. ಅವೆಲ್ಲ ಜೀವಾಣುಗಳು ಅದಾವಂತಾನೆ ನಾವೆಲ್ಲ ಜೀವಂತ ಇದೀವಿ. ಅದ್ರ ಸಂಬಂಧ ಮಣ್ಣಿನ ಆರೋಗ್ಯ ಅನ್ನೋದು ಭಾಳಷ್ಟು ಮುಖ್ಯ. ಮಣ್ಣಿನ ಆರೋಗ್ಯ ಬಗ್ಗೆ ಯಾರು ಅಲಕ್ಷ್ಯ ಮಾಡಿರಂದ್ರೆ ಮುಂದೆ ನಾವು ಹೆಂಗೆ 1960ನೇ ಇಸ್ವಿ ಒಳಗೆ ಭಾರತ ದೇಶದವ್ರು ಅಮೇರಿಕಕ್ಕೆ ಹೋಗಿ ಭಿಕ್ಷಾಂದಿ ನಮ್ಗೆ ಊಟ ಕೊಡ್ರಿಪ್ಪ, ಹಸುವಾಗೈತಿ, ಗೊಂಜಾಳರ ಕೊಡ್ರಿ, ಗೋಧಿಯಾರ ಕೊಡ್ರಿ, ಏನ್ರ ಕೊಡ್ರಿ, ಭಿಕ್ಷಾಂದಿ ಮಾಡ್ತಲ್ಲ, ಅಂಥ ಪರಿಸ್ಥಿತಿ ಮುಂದಾದರೂ ಬರ್ತೈತಿ. ಯಾಕಂದ್ರೆ ನಾವು ಮಣ್ಣಿನ ಬಗ್ಗೆ ಕಾಳಜಿ ಮಾಡಲಿಲ್ಲ ಅಂದ್ರೆ ನೋಡ್ರಿ, ಇವತ್ತು ಕುಡಿತಕ್ಕಂಥ ನೀರಿನಲ್ಲಿ ವಿಷಕಾರಕ ವಸ್ತು ಅದಾವ, ನಾವು ತಿನ್ನತಕ್ಕಂಥ ಕಾಯಿಪಲ್ಯ ಒಳಗೆ ವಿಷಕಾರಕ ವಸ್ತು ಅದಾವ. ಮೊನ್ನೆ 2016-17 ಇಸ್ವಿ ಒಳಗೆ ಎಷ್ಟೋ ಒಂದು ಲಕ್ಷ ಟನ್ನದಷ್ಟು ಗೋಧಿ, ಇದು ಯಾವುದು ಭತ್ತ, ನಮ್ಮ ಕರ್ನಾಟಕದ ಭತ್ತ ಹೋಗಿದ್ರೆ ಯುರೋಪಿಯನ್ ಯೂನಿಯನ್ಗೆ, ಅದಷ್ಟು ಎಲ್ಲ ವಾಪಸ್ ಬಂತು. ಯಾಕಂದ್ರೆ ಅಲ್ಲಿ ಏನು ಮಾಡ್ತಾರೆ, ತುಂಗಭದ್ರಾ ಏರಿಯಾದಲ್ಲಿ ಅದಕ್ಕೊಂದು ಬೆಂಕಿ ರೋಗ ಬರ್ತೈತಿ. ಅದಕ್ಕೊಂದು ಏನಪ್ಪ ಅಂದ್ರೆ ಟ್ರೈಸೈಕ್ಲೋಜೋಲ್ ಅಂತಕ್ಕಂಥ ಒಂದು ಏನಪ್ಪ ಅಂದ್ರೆ ಔಷಧ, ಐಸೋಪ್ರೊಪನಾಲ್ ಅಂತಕ್ಕಂಥ ಒಂದು ಔಷಧ ಸಿಂಪಡಣೆ ಮಾಡಿದ ಸಂಬಂಧ ಅದು ಲಿಮಿಟ್ಗಿಂತ ಜಾಸ್ತಿ ಬಂತು. ಅಷ್ಟು ಎಲ್ಲ ವಾಪಸ್ ನಮ್ಮ ಇಂಡಿಯಾಕ್ಕೆ ಕಳ್ಸಿರು. ಇದರ ಅರ್ಥ ಏನಪ್ಪ ಅಂದ್ರೆ ನಾವು ಊಟ ಮಾಡೋದನ್ನು ವಿಷಕಾರಕ ವಸ್ತು, ನಾವು ತಿಂತಕ್ಕಂಥ ಕಾಯಿಪಲ್ಯನೂ ವಿಷಕಾರಕ ವಸ್ತು, ಭೂಮಿನೂ ಇವತ್ತು ನೋಡ್ರಿ, ಇವತ್ತು ನೀವು ಹಾಕಿದಂಥ ಯೂರಿಯಾ ಗೊಬ್ಬರ ಅದು ಎಲ್ಲಿ ಹೋಗತ್ರಿ?
ಮತ್ತು ಭೂಮ್ಯಾಗ ಹೋಗೈತಿ. ನಿಮ್ಗೆ ಹೇಳ್ತೇನೆ ರೀ, 1 ಕ್ವಿಂಟಲ್ದಷ್ಟು ನೀವು ಯೂರಿಯಾ ಗೊಬ್ಬರ ಹಾಕಿರಿ ಅಂದ್ರೆ ಬೆಳೆಗೆ ಸಿಗೋದು ಕೇವಲ 30% ಅಷ್ಟೇ ಬೆಳೆಗೆ ಸಿಗ್ತೈತಿ. ಉಳ್ಕದ್ದು 30% ಮ್ಯಾಲೆ ಹಾರಿ ಹೋಗತಿ. 30% ಕುಡಿತಕ್ಕಂಥ ನೀರಿನಲ್ಲಿ ಹೋಗಿ ಕುಡಿತಕ್ಕಂಥ ನೀರು ಮಲಿನ ಆಕೈತಿ. ನಾವು ಕುಡಿತಕ್ಕಂಥ ನೀರಲ್ಲಿ ನೈಟ್ರೇಟ್ ಅಂಶ ಹೆಚ್ಚಾತಂದ್ರೆ ಅಂಥ ನೀರು ಕುಡಿದ್ರೆ ಮುಂದೆ ಗರ್ಭಿಣಿಯವರಿಗೆ ಹುಟ್ಟತಕ್ಕಂಥ ಮಕ್ಕಳು ಅಂಗವಿಕಲರಾಕರು, ಮಿಥಮೋಗ್ಲೋಬಿನ್ ಅಂತಕ್ಕಂಥ ರೋಗಗಳು ಬರ್ತಾವೆ. ಇದಕ್ಕೆಲ್ಲ ಕಾರಣ ಅಂದ್ರೆ ಮತ್ತೊಂದು ಹೇಳ್ತೇನೆ ರೀ, ನಿಮಗೆ ವಿಷಾದಕರವಾದ ಸುದ್ದಿ ಹೇಳ್ತೇನೆ ರೀ. ಪಂಜಾಬ್ದಲ್ಲಿ ಏನಾಗಿದೆ ಇವತ್ತು ಗೊತ್ತೇನ್ರಿ? ಇವತ್ತು ಪರಿಸ್ಥಿತಿ 1960, 65, 60ರಲ್ಲಿ ಪಂಜಾಬ್ ಹರಿಯಾಣದಲ್ಲಿ ಇಡೀ ನಮ್ಮ ಇಡೀ ಭಾರತ ದೇಶದಲ್ಲೇ ಭಾಳಷ್ಟು ಗೋಧಿ ಸಿಕ್ಕಾಪಟ್ಟೆ ಬೆಳೆದ್ರು. ಈಗಾದರೂ ಬೆಳೀತಾರೆ. ಆದ್ರೆ ಅಲ್ಲಿ ಪರಿಸ್ಥಿತಿ ನಿಮ್ಗೆ ಹೇಳ್ತೇನೆ ರೀ. ಅಲ್ಲಿಂದ ಮೋಹ ಅಂತಕ್ಕಂಥ ಒಂದು, ಈಗ ನಾವು ಹೈದರಾಬಾದ್ ಕರ್ನಾಟಕ ಏರಿಯಾ ಅಂತಲ್ಲ, ಏಳೆಂಟು ಜಿಲ್ಲಾ ಕೂಡಿ ಹಂಗೆ ಅಲ್ಲಿ ಒಂದು ಮೋಹ ಅಂತಕ್ಕಂಥ ಒಂದು ಏರಿಯಾದಲ್ಲಿ ಏಳೆಂಟು ಜಿಲ್ಲಾದಲ್ಲಿ ಪ್ರತಿಯೊಂದು ಮನೆಗೆ ಒಬ್ಬೊಬ್ರು ಏನಪ್ಪ ಕ್ಯಾನ್ಸರ್ ಪೇಷಂಟ್ ಉಳ್ದಾರ. ಪ್ರತಿಯೊಂದು ಮನೆಗೆ ಒಬ್ಬರು ಕ್ಯಾನ್ಸರ್ ಪೇಷಂಟ್. ಅದ್ರ ಸಂಬಂಧ ಸರ್ಕಾರದವ್ರು ಏನು ಮಾಡ್ಯಾರ ಅಂದ್ರೆ ಈ ಎಲ್ಲ ಕ್ಯಾನ್ಸರ್ ಪೇಷಂಟ್ಗಳಿಗೆ ದೊಡ್ಡ ದವಾಖಾನೆ ರಾಜಸ್ಥಾನದಾಗ ಮಾಡ್ಯಾರ. ಯಾವುದು ಬಿಕನೇರ್ ಅಂತಕ್ಕಂಥ ಒಂದು ಊರಾಗ ಬಟಿಂಡಾ ಟು ಬಿಕನೇರ್ ಒಂದು ರೈಲ್ವೆ ಹೋಗೈತಿ. ಆ ರೈಲ್ವೆದ ಹೆಸರನ್ನ ಕ್ಯಾನ್ಸರ್ ಟ್ರೈನ್. ನಾವು ಇಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕ ಎಕ್ಸ್ಪ್ರೆಸ್ಸು, ಚೆನ್ನಮ್ಮ ಎಕ್ಸ್ಪ್ರೆಸ್ ಅಂತ ನಾವು ಇಟ್ರೆ ಅವರು ಕ್ಯಾನ್ಸರ್ ಟ್ರೈನ್ ಅಂತ ಹೆಸರಿಟ್ಟರು. ದಯವಿಟ್ಟು ಆ ಕ್ಯಾನ್ಸರ್ ಟ್ರೈನ್ ಅಲ್ಲೇ ಇರಲಿ, ನಮ್ಮ ಕರ್ನಾಟಕಕ್ಕೆ ಮಾತ್ರ ಬರೋದು ಬೇಡ. ಕರ್ನಾಟಕಕ್ಕೆ ಬರೋದು ಬೇಡ ಅಂದ್ರೆ ನೀವು ಮಣ್ಣಿನ ಬಗ್ಗೆ ಇವತ್ತು ಚಿಂತನೆ ಮಂಥನೆ ಮಾಡಬೇಕು, ಭೂಮಿ ತಾಯಿ ಸೇವೆ ಮಾಡಬೇಕು. ಭೂಮಿ ತಾಯಿ ಸೇವೆ ಮಾಡ್ಬೇಕಾದ್ರೆ ಇವು ಎತ್ತುಗಳು ಸೇವೆ ಮಾಡಬೇಕು. ಎತ್ತುಗಳು ಸೇವೆ ಮಾಡ್ಲಿಕ್ಕಾರೆ ಭೂಮಿ ಸೇವೆ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಎತ್ತಿಗೆ ಭೂಮಿಗೆ ನೇರವಾದ ಸಂಬಂಧ ಅದ್ರಿ. ಎತ್ತಂದ್ರೆ ಎತ್ತರ ತಾಯಿ ಯಾವುದು? ಆಕಳ. ಆಕಳ ಸಾಕ್ರಿ. ನಿಮ್ಗೆ ಹೇಳ್ತೇನೆ ರೀ, ನಾವು ವೈಜ್ಞಾನಿಕ ವಿಶ್ಲೇಷಣೆ ಭಾಳಷ್ಟು ಮಾಡೀವು. ಮೊನ್ನೆ ಒಂದು National Dairy Research Station director ಸಂಗಟ ಮಾತಾಡಕತ್ತಿದ್ದೆವು. ಈಗ ದೇಸಿ ಹಾಲ ಮತ್ತು ಹೈಬ್ರಿಡ್ ಇವು ಏನಂತಲ್ಲ ಆಕಳದ ಹಾಲ, ಅದಕ್ಕೆ ಅದಕ್ಕೆ ವ್ಯತ್ಯಾಸ ಸೈಂಟಿಫಿಕ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು ಅವ್ರು. A1 milk and A2 milk ಅಂತ ತಕ್ಷಣ ನಮ್ಮ ದೇಸಿ ಆಕಳದಲ್ಲಿ A2 milk ಇರ್ತೈತಿ, ಮತ್ತು ಇವೆಲ್ಲ ಏನು ಹೈಬ್ರಿಡ್ ಆಗಿದಂಥ ಆಕಳದಲ್ಲಿ A1 milk ಇರ್ತೈತಿ. ಅದರಲ್ಲಿ ವಿಷಕಾರಕ ವಸ್ತು ಇರ್ತಾವೆ. ಆ A1 milk ಅಂತ ಸಣ್ಣ ಸಣ್ಣ ಮಕ್ಕಳಿಗೆ ನಾವು ಅಕಸ್ಮಾತ್ ಉಣಿಸಿದ್ರೆ ಅವ್ರಿಗೆ ಮುಂದೆ ರೋಗ ಅಂತೂ ಗ್ಯಾರಂಟಿ ಬರೋದು. ಇದು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಆಗೈತಿ. ಅದ್ರ ಸಂಬಂಧ ನಮ್ಮಲ್ಲಿರ್ತಕ್ಕಂಥ ದೇಸಿ ತಳಿಗಳನ್ನು, ಆಕಳುಗಳನ್ನ ನಾವು ಸಂರಕ್ಷಣೆ ಮಾಡೋದು ಮತ್ತು ಇದು ಏನು ಅನಿವಾರ್ಯ ಆಗೈತಿ. ನಮ್ಮ ಬೆಳೆಗಟ್ಟ ಅಲ್ಲ, ಭೂಮಿಗಟ್ಟ ಅಲ್ಲ, ನಮ್ಮ ಆರೋಗ್ಯಕ್ಕೂ ಇದು ಭಾಳಷ್ಟು ಅವಶ್ಯಕತೆ ಐತಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಈಗ ನಮ್ಮ ಒಂದು ಭಾರತ ದೇಶದಲ್ಲಿ ಏನ್ರಿ ಸರ್ವಸಾಮಾನ್ಯವಾಗಿ ಎಷ್ಟು ಗೊಬ್ಬರ ಹಾಕಬೇಕಪ್ಪ ಅಂತಕ್ಕಂಥ ಒಂದು ಲೆಕ್ಕಾಚಾರದ ನಮ್ಮ ಸರ್ಕಾರದವರು ಶಿಫಾರಸು ಮಾಡಿದ್ದು 4 ಭಾಗ ಸಾರಜನಕ, 2 ಭಾಗ ರಂಜಕ, ಒಂದು ಭಾಗ ಪೊಟ್ಯಾಶ್ ಅಂತ ನಮ್ಮ ಸರ್ಕಾರದವರು ಸ್ಪೆಸಿಫಿಕ್ ಮಾಡ್ಯಾರ. ಆದರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಎಷ್ಟು ಮಾಡ್ಯಾರಪ್ಪ, ಎಷ್ಟು ಉಪಯೋಗ ಆಗುತ್ತೆ ಅಂದ್ರೆ 9.8ದಷ್ಟು ಸಾರಜನಕ ಅಂದ್ರೆ ರೆಕಮೆಂಡೇಶನ್ಗಿಂತನೂ 2 ಪಟ್ಟು 2.5 ಪಟ್ಟು ಹೆಚ್ಚಿಗೆ ನಾವು ಯೂರಿಯಾ ಗೊಬ್ಬರ ಬಳಸಾಕತ್ತೀವಿ.
ಇದು ಯೂರಿಯಾ ಗೊಬ್ಬರ ಬಳಸಾಕತ್ತಿದ್ದು ಎಲ್ಲಿ ಹೊಕ್ಕತಿ ಅಲ್ರಿ ಅದು, ಮತ್ತು ನಮ್ಮ ಭೂಮಿಗೆ ಹೋಗೈತಿ. ಒಂದು 100 ಕಿಲೋ ಯೂರಿಯಾ ಗೊಬ್ಬರ ಹಾಕಿರೋದ್ರ ಭೂಮಿ ಒಳಗೆ ಆಸಿಡ್ ಉತ್ಪತ್ತಿ ಆಕೈತಿ. ಆಸಿಡ್ ಅಂದ್ರೆ ಆಮ್ಲ. ಈಗ ಮುಖಕ್ಕೆ ಆಸಿಡ್ ಹಾಕ್ತಾರಲ್ಲ, ಆಸಿಡ್ ಹಾಕ್ರೆ ಮುಖ ಎಲ್ಲ ಸುಟ್ಟು ಹೋಗೈತಿಲ್ಲ, ಹಂಗೆ ಭೂಮಿಯಲ್ಲಿ ಇರ್ತಕ್ಕಂಥ ಸಾವಯವ ಇಂಗಾಲದ ಅಂಶ ಹೋಗಿಬಿಡ್ತೈತಿ. ಆಸಿಡ್ ಉತ್ಪತ್ತಿ ಹಾಕಿದ್ರೆ ಮಣ್ಣಿನ ಒಂದು ರಸಸಾರ ಹೆಚ್ಚ ಕಡಿಮೆ ಆಗಿ ಇವತ್ತು ಭೂಮಿ ಸೌಳು ಜೌಳ ಆಗ್ಲಕ್ಕ ಇದು ಮುಖ್ಯವಾದ ಕಾರಣ. ಅದ್ರ ಸಂಬಂಧ ರಸಾಯನ ಗೊಬ್ಬರ ನೀವು ಉಪಯೋಗ ಮಾಡ್ರಿ. ಮಣ್ಣು ಪರೀಕ್ಷೆ ಮಾಡ್ಲಾರ್ದ ರಸಾಯನ ಗೊಬ್ಬರ ಉಪಯೋಗ ಮಾಡಕ್ ಹೋಗ್ಬೇಡ್ರಿ. ಮಣ್ಣು ಪರೀಕ್ಷೆ ಮಾಡಿಸಿದ ಎಷ್ಟು ಯಾವ ಯಾವ ಬೆಳೆಗೆ ಎಷ್ಟು ಹಾಕಬೇಕು, ಹೆಂಗೆ ಹಾಕ್ಬೇಕು ಅನ್ನೋದು ಲೆಕ್ಕಾಚಾರ ಇರ್ತೈತಿ. ಸುಮ್ಮ ಯಾವ್ದಾರ ವಿವೇಚನೆ ಇಲ್ಲದ ಯಾವುದೋ ಒಂದು ಗೊಬ್ಬರ ಭೂಮಿಗೆ ಹಾಕಿರಂದ್ರೆ ಇವತ್ತು ಸೌಳು ಜೌಳು ಆಗೋದು 100%. ನೋಡಿ, ಇಲ್ಲೇ ಮುಧೋಳ ತಾಲೂಕದಲ್ಲಿ ನದಿ ಇಂಗಳಗಾಂವ್ ಯಾವುದೋ ಒಂದು ಇಂಗಳದಲ್ಲಿ 1200 ಎಕರೆ ಜಮೀನೆಲ್ಲ ಸೌಳು ಜೌಳು ಆಗೈತಿ. ಮೊದಲಲ್ಲಿ ಒಂದು ಎಕರೆಗೆ 60 ಟನ್ ಕಬ್ಬ ಏನಪ್ಪ ಅಂದ್ರೆ ಬೆಳಿತಿದ್ರು ಅವರು. ಈಗ ಕಂಪ್ಲೀಟ್ ಸೌಳು ಹಾಕಿಂದ ಅವ್ರು ಊರು ಬಿಟ್ಟು ಬೇರೆ ಹೋಗಿ ಬೇರೆ ಕಡೆ ಲೇಬರ್ ಕೆಲಸ ಮಾಡತ್ತಾರ. ಇದಕ್ಕೆಲ್ಲ ಕಾರಣ ಅಂದ್ರೆ ಮಣ್ಣಿನ ಸಂರಕ್ಷಣೆ, ಮಣ್ಣಿನ ಬಗ್ಗೆ ನಮ್ಗೆ ವಿಚಾರ ಇಲ್ಲ. ನೀರು ಅದಾವ ಅಂತ ತಕ್ಷಣ ನೀರ ಹಾಸೋದು ಬೇರೆ, ನೀರು ಉಣ್ಸೋದು ಬೇರೆ. ನಿಮ್ಮ ನೀರೊಡಿಕೆ ಆದ್ರೆ ಏನು ಮಾಡ್ತೀರಿ? ನೀರು ಕುಡಿತೀರಿ ಗ್ಲಾಸ್ನಾಗ ಹಾಕೊಂಡು. ಆದ್ರೆ ಭೂಮಿಗೆ ನೀರು ಉಣ್ಸಂಗಿಲ್ಲ ನೀವು, ನೀರು ಹಾಸಿ ಹೊಡಿತೀರಿ. ಸಾಕಡಿ ಪದ್ಧತಿ ಇದು ಹಾಕಿಬಿಡ್ತೀರಿ ಕಬ್ಬಿಗೆ, ಸಿಕ್ಕಾಪಟ್ಟೆ ಹರಿದಕ್ಷಿಂದ ಕಡಿಕಾಲೆಲ್ಲ ಹರಿದು ಬೇರೆ ಕಡೆ ಹೋದಾಗ ಅವಾಗ ಅವ್ನು ಹೇಳ್ತಾನೆ, ಮರ ನಿಂದ ನೀರೆಲ್ಲ ಮುಗ್ದೈತಿ ಬಂದ್ ಮಾಡಂತ ಹೇಳ್ತಾನೆ ನಾವು. ಈ ಪರಿ ನೀರು ಹಾಸಿರಂದ್ರೆ ಭೂಮಿ ಸೌಳ ಜೌಳ ಆಗೋದ್ರಿಂದ ಏನಾಕತಿ? 100% ಅಕ್ಕವು. ಆದ್ದರಿಂದ ನಾ ಹೇಳ್ತಾ ಇರೋದು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಮಾಡಬೇಕು. ವಿವೇಚನೆ ಇದ್ದಂಥ ನೀವು ಭಾಳಷ್ಟು ಇದರಿಂದ ಏನಪ್ಪ ಅಂದ್ರೆ ವಿಚಾರದಿಂದ ನಾವು ರಸಗೊಬ್ಬರಗಳನ್ನ ಬಳಕೆ ಏನಪ್ಪ ಮಾಡಬೇಕು. ಇವತ್ತು ನೋಡ್ರಿ, ಕೇಂದ್ರ ಸರ್ಕಾರದವರು 2021-22ನೇ ಇಸ್ವಿ ಒಳಗೆ ರಸಗೊಬ್ಬರಕ್ಕೆ ಸಬ್ಸಿಡಿ 1,05,220 ಕೋಟಿ ರೂಪಾಯಿದಷ್ಟು ಸಬ್ಸಿಡಿ ಕೊಡ್ತಾರಂತ. ಇವತ್ತು ನಮ್ಮ ಯೂರಿಯಾ ಗೊಬ್ಬರ 280 ರೂಪಾಯಿ ಸಿಗ್ತೈತಿ, DAP 1350 ರೂಪಾಯಿ ಸಿಗ್ತೈತಿ. ಆ್ಯಕ್ಚುಲಿ ಅದ್ರ ರೇಟು ನೀವು ನೋಡಿದ್ರೆ ನಿಮ್ಗೆ ಗೊಬ್ಬರನ ತೊಗೊಳಕ್ಕಾಗಂಗಿಲ್ಲ. ಅವರೆಲ್ಲ ಸರ್ಕಾರದವ್ರು, ಕೇಂದ್ರ ಸರ್ಕಾರದವ್ರು ಸಬ್ಸಿಡಿ ಕೊಡ್ತಾರಂತ ಇಷ್ಟೆಲ್ಲ ಗೊಬ್ಬರ ಸಿಗ್ತೈತಿ. ಗೊಬ್ಬರ ಸಬ್ಸಿಡಿ ಸಿಗ್ತಾವಂತ ಹೆಂಗೆ ಸಿಕ್ಕಂಗೆ ಗೊಬ್ಬರ ನೀವು ಉಪಯೋಗ ಮಾಡಕ್ಕೆ ಹೋಗ್ಬಾರ್ದು. ಇದು ಒಂದು ಒಳ್ಳೆಯ ಒಂದು ಇದು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಇದರಲ್ಲಿ ನಮ್ಮ ಭಾರತ ದೇಶದಲ್ಲಿ 1 ಲಕ್ಷ ಜನಸಂಖ್ಯೆ ಒಳಗೆ ಎಷ್ಟಪ್ಪ ಅಂದ್ರೆ 130ಕ್ಕಿಂತ ಕ್ಯಾನ್ಸರ್ ಪೇಷಂಟ್ ಅದಾರ. ಇಡೀ ಜಗತ್ತಿನಾಗ ಹೆಚ್ಚಿಗೆ ಕ್ಯಾನ್ಸರ್ ಪೇಷಂಟ್ ಇರೋರು ಎಲ್ಲಿ ಅಂದ್ರೆ ಭಾರತ ದೇಶದಾಗ ಅದಾರ. ಇದು ನೋಡ್ರಿ, ಇತ್ತಿತ್ತಲಾಗೆ ಕ್ಯಾನ್ಸರ್ ಪೇಷಂಟ್ಗಳು ಹೆಚ್ಚಾಗ್ಲಾಗ್ತವೆ. ಯಾಕಂದ್ರೆ ಮಣ್ಣಿನ ಬಗ್ಗೆ ನಮಗಿಲ್ಲ, ಸಿಕ್ಕಾಪಟ್ಟೆ ಔಷಧ ಗೊಬ್ಬರ ಉಪಯೋಗ ಮಾಡೋದ್ರಿಂದ ಅದು ನಮ್ಮ ಶರೀರದಲ್ಲಿ ಹೋಗಿ ನಮಗೆ ಏನಪ್ಪ ಅಂದ್ರೆ ಇವತ್ತು ಇಂಥವೆಲ್ಲ ಗಂಡಾಂತರಗಳು ಬಂದಾವ. ಇನ್ನೊಂದು ತಮಗೊಂದು ಹೇಳ್ತೇನೆ ರೀ, ಔಷಧ ಭಾಳಷ್ಟು ಉಪಯೋಗ ಮಾಡೋದ್ರಿಂದ ಏನಾಗಿತ್ತು ಅಂದ್ರೆ ನಿಮ್ಗೆ ಹೇಳ್ತೇನೆ ರೀ, ಒಂದು ಅಮೇರಿಕಾದಿಂದ ಒಂದು ರಿಪೋರ್ಟ್ ಅದ, ಸೈಂಟಿಫಿಕ್ ರಿಪೋರ್ಟ್. ಈಗ ಒಂದು 40 ವರ್ಷ ಹಿಂದಿಂದಲ್ಲಿ ಗಂಡಸರಲ್ಲಿ ಇರ್ತಕ್ಕಂಥ ಸ್ಪರ್ಮ್ ಕೌಂಟ್ 50% ಕಡಿಮೆ ಆಗೈತಿ. ಅಂದ್ರೆ ಇದರ ಅರ್ಥ ಇನ್ನು ಒಂದು 20-30 ವರ್ಷಕ್ಕೆ ಹೆಣ್ಮಕ್ಳು ಲಗ್ನ ಆಗ್ಬೇಕಾರ ನಿನ್ನ ಕಡೆ ಗಂಡಸ್ತನ ಎಷ್ಟೈತೆ ಅನ್ನೋದು ರಿಪೋರ್ಟ್ ತೊಗೊಂಬ ಅನ್ನತಕ್ಕಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ಇದಕ್ಕೆಲ್ಲ ಇದು ವೈಜ್ಞಾನಿಕ ಮಾಹಿತಿ ಸರ್. ಯಾಕಂದ್ರೆ ನಾ ಹಂಗ ಹೇಳಂಗಿಲ್ಲ, ವಿತ್ ಸೈಂಟಿಫಿಕ್ ಪ್ರೂಫ್ ಹೇಳ್ತಾನೆ. ನಾ ಹೇಳೋದಿಷ್ಟೇ, ನಮ್ಮ ಮಣ್ಣು, ನಮ್ಮ ಜಮೀನು, ನಮ್ಮ ಬೆಳೆಗಳನ್ನ ಆದಷ್ಟು ಸಂರಕ್ಷಣೆ ಮಾಡ್ಕೊರಿ. ಇರ್ಲಿಕ್ಕಂದ್ರೆ ಗಂಡಾಂತರ ಗ್ಯಾರಂಟಿ ಏನಪ್ಪಾ ಅಂದ್ರೆ ಗ್ಯಾರಂಟಿ ಕಾದೈತಿ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ ಈಗ ನಮ್ದು ನಿಮ್ಗೆಲ್ಲ ಸಾಕಷ್ಟು ಗೊತ್ತೈತಿ, ರಸಗೊಬ್ಬರ ತಿಪ್ಪಿ ರಸಗೊಬ್ಬರ ಮೊದಲು ಎಷ್ಟಿತ್ತು, ಈ ಒಂದು 10 ವರ್ಷ ಹಿಂದೆ ಎಷ್ಟಿತ್ತಪ್ಪ ಅಂದ್ರೆ ಒಂದು ಚೀಲಕ್ಕೆ 486 ರೂಪಾಯಿ ಇತ್ತು, ಈಗ 1350 ರೂಪಾಯಿ ಐತಿ DAP. ಈಗ 2010ನೇ ಇಸ್ವಿಗೆ ಪೊಟ್ಯಾಶ್ 222 ರೂಪಾಯಿ ಇತ್ತು, ಈಗ 1430 ರೂಪಾಯಿ ಐತಿ. ಅಂದ್ರೆ ಇಂಥ ಒಂದು ಕಾಸ್ಟ್ಲಿಯೆಸ್ಟ್ ಗೊಬ್ಬರಗಳು ಹಾಕಿದ್ರು ಸದಾ ನಮ್ಮ ಒಕ್ಕಲ್ತನ ಇವತ್ತು ಸರಿಯಾಗಿ ಇಳುವರಿ ಬರ್ಲಾರ್ದಂತ ಆಗೈತಿ. ಇದಕ್ಕೆಲ್ಲ ಸ್ವಚ್ಛ ಕಾರಣ ಅಂದ್ರೆ ನಮ್ಮ ಭೂಮಿ ಒಳಗೆ ಸಾವಯವ ಇಂಗಾಲದ ಏನಪ್ಪ ಅಂದ್ರೆ ಕೊರತೆ ಆಗೈತಿ. ಸಾವಯವ ಇಂಗಾಲದ ಕೊರತೆ ಹೆಚ್ಚಿಗೆ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಊರಾಗ ದನಗಳ ಸಂಖ್ಯೆ ಅಂತೂ ಇಲ್ಲ, ದನಗಳೆಲ್ಲ ಊರಾಗ ಹೆಣ್ಕಸು ಮಾಡೋರೆಲ್ಲ ದನಗಳ ಸಂಖ್ಯೆನೂ ಹೋಗ್ಬಿಟ್ಟಾವು. ಹಂಗಾರೆ ಏನು ಮಾಡಬೇಕು? ಈಗ ನಮ್ಗೆ ಉಳ್ದಿದ್ದ ದಾರಿ ಏನಪ್ಪಾ ಅಂದ್ರೆ ಹಸಿರೆಲೆ ಗೊಬ್ಬರ, ಅಂದ್ರೆ ಸೆಣಬು, ದಯಂಚ ಅಂತವಂತ ಹಸಿರೆಲೆ ಬೀಜಗಳನ್ನ ಒಂದು ಎಕರೆಗೆ 25 ಕಿಲೋದಷ್ಟು ನಾಲ್ಕು ಕುರುಗಿಲಿ ಹಾಕಿ ಅದನ್ನ ದೀಡ್ ತಿಂಗಳ ಮೇಲೆ ಮಣ್ಣಾಗ ಮಿಕ್ಸ್ ಮಾಡಿರೋ ಅವಾಗ ಇದು ಮಣ್ಣಿನಲ್ಲಿ ಸಾವಯವ ಇಂಗಾಲ ಪರ್ಸೆಂಟೇಜ್ ಹೆಚ್ಚಾಕತಿ. ಒಂದ್ ಎಕರೆ ನೀವು ಸೆಣಬು ಹಾಕಿರಂದ್ರೆ 6 ಟನ್ ತಿಪ್ಪಿ ಗೊಬ್ಬರ ಹಾಕಿದಂಗೆ. ದಯವಿಟ್ಟು ಇಂಥವೆಲ್ಲ ನೀವು ಈಗಿಂದ ಮಣ್ಣಿನ ಒಂದು ಸುಧಾರಣೆ ಸಂಬಂಧ ಮಾಡ್ಕೊರಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಇನ್ನೊಂದು ಏನಪ್ಪ ಅಂದ್ರೆ ಭಾಳಷ್ಟು ಮುಖ್ಯವಾಗಿ ಈಗ ನಿಮ್ಮ ಒಂದು ಈ ಏರಿಯಾದಲ್ಲಿ ನೀರಾವರಿ ಏರಿಯಾ ಐತಿ, ಕಬ್ಬು ಭಾಳಷ್ಟು ಮಂದಿ ಹಾಕ್ತೀರಿ, ಗೊತ್ತೈತಿ. ಕಬ್ಬು ಅಗದಿ ಲೇಜಿ ಮ್ಯಾನ್ ಕ್ರಾಪ್ ಅಂತ ಹೇಳ್ತೀರಿ. ಆದ್ರೆ ಕಬ್ಬು ಕಟಾವು ಆದ ಕೂಡಲೇ ರವದಿ ಬರ್ತೈತಿ. ಒಂದು ಎಕರೆಗೆ ನೀವು 40 ಟನ್ ಕಬ್ಬ ಬತ್ತಂದ್ರೆ 4 ಟನ್ ರವದಿ ಬರ್ತೈತಿ. ಅಂದ್ರೆ ಪ್ರತಿ 10 ಟನ್ ಕಬ್ಬಿಗೆ 1 ಟನ್ ರವದಿ ಬರ್ತೈತಿ. 40 ಟನ್ ನಿಮ್ದು ಬಂದಿತ್ತಂದ್ರೆ 4 ಟನ್ ರವದಿ ಏನು ಮಾಡ್ತಾರೋ, ಸಿಂಪ್ಲಿ ಹೋಗಿ ಅದು ಕಡ್ಡಿ ಕೊರದು ಬೆಂಕಿ ಹಚ್ಚಿ ಬಂದ್ಬಿಡ್ತೀರಿ. ನಾವು ಆಗ ಅಲ್ಲಿ ಬರೋ ಮುಂದೆ ಎಲ್ಲ ಕಬ್ಬಿಗೆಲ್ಲ ಸುಟ್ಟಿದ್ರು, ಎಲ್ಲ ಕರ್ರಗಾಗಿತ್ತು. ದಯವಿಟ್ಟು ಆ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಭೂಮಿ ತಾಯಿ ಒಂದು ಮಾತು ಹೇಳ್ತಾಳೆ, ನಿಮಗೆ ದಯವಿಟ್ಟು ಲಕ್ಷ್ಯ ಕೊಟ್ಟು ಕೇಳ್ರಿ. ನೋಡಪ್ಪ ಮಗನ, ನನ್ನ ಹೊಟ್ಯಾಗ ಒಂದು ಗೊಂಜಾಳದ ಕಾಳು ಹಾಕು, ನಿನಗೆ ಇಟ್ಟದ್ದು ಗೊಂಜಾಳದ ಒಂದು ತೆನಿ ಕೊಡ್ತಾನೆ. ಒಂದ ಒಂದು ಗೋಧಿ ಬೀಜ ಹಾಕು, ನಿನಗೆ ಇಷ್ಟುದ್ದು ನಿನಗೆ ತೆನಿ ಕೊಡ್ತಾನೆ. ಒಂದು ಕಬ್ಬಿಂದ ಒಂದು ಕಬ್ಬಿನ ಒಂದು ತುಂಡು ಹಾಕಿದ್ರೆ ನಿನಗೆ 30-32 ಗಣಿಕೆದ ಇದು ಕೊಡ್ತೇನೆ, ನಿನಗೆ ಕಬ್ಬು ಕೊಡ್ತಾನು. ನಿನಗೇನು ಬೇಕಾದ್ರೆ ನೀ ತಗೋ, ನಿನ್ನ ಸಂಸಾರ, ನಿನ್ನ ಮಕ್ಕಳು ಮೊಮ್ಮಕ್ಕಳು ಜೋಪಾನ ಮಾಡಕೋ. ಅದೇನು ಉಳಿದಿರ್ತೈತ್ಲ ಅದನ್ನ ಮತ್ತೆ ನನ್ನ ಹೊಟ್ಟೆಗೆ ಹಾಕು, ನಾನು ನಿನಗೆ ಬೇಡಿದ ಕೊಡ್ತೇನಪ್ಪ ಅಂತ ಭೂಮಿ ತಾಯಿ ಹೇಳ್ತಾಳೆ. ಆದ್ರೆ ನಾವೇನು ಮಾಡಾಕತ್ತೀವ್ರಿ? ನಾವೇನು ಮಾಡಾಕತ್ತೀವ್ರಿ?
ಕಡ್ಡಿ ಎಲ್ಲಿಪ್ಪ ರೌದಿ ಸಿಕ್ಕಾಪಟ್ಟೆ ಆಗೈತಿ, ಆಳುಗಳಿಲ್ಲ, ಹೇಳಗಿಲ್ಲ, ಹೋಳಿ ಕಡೆ ಅಂತ ತಕ್ಷಣ ಕಡ್ಡಿ ಕೊಡ್ದು ಹಚ್ಚಿ ಬೆಂಕಿ ಹಚ್ಚಿ ಬಂದ್ಬಿಡ್ತೀವಿ. ರಾತ್ರಿ ಹಚ್ಚಿ ಮುಂಜಾನೆ ಅನ್ನ ಕೂಡ ಎಲ್ಲ ಆಗಿರ್ತೈತಿ, ನೀರು ಬಿಟ್ಟು ಮತ್ತೆ ಇದು ಮಾಡ್ತೀರಿ. ದಯವಿಟ್ಟು ಭೂಮಿ ತಾಯಿಗೆ ಯಾರು ಬೆಂಕಿ ಹಚ್ತಾರಲ್ಲ, ನಿಮ್ಮ ಸಂಸಾರ ಎಂದೆಂದು ಉದ್ಧಾರ ಆಗಂಗಿಲ್ಲ. ನಾನು ವೈಸ್ ಚಾನ್ಸಲರ್ ಆಗಿ ಇದು ಉಪದೇಶ ಹೇಳ್ತೇನೆ. ಯಾಕಂದ್ರೆ ನಿಮ್ಗೆ ಹೇಳ್ತೇನೆ ರೀ, ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ. ಈಗ ನಿಮ್ದು ಇದು ಮಾಡ್ತಾರೆ ಯಾವುದು, ನಿಮ್ಮ ಇಟ್ಟಂಗಿ, ಇಟ್ಟಂಗಿ ಹೆಂಗೆ ಮಾಡ್ತಾರೆ ರೀ? ಮಣ್ಣು ತಗೊಂಡು ಸುಡ್ತಾರೆ ಅದನ್ನ, ಹೌದಾ? ಮಣ್ಣು ಸುಟ್ಟು ಇಟ್ಟಂಗಿ ಮಾಡ್ತಾರೆ. ಇಟ್ಟಂಗಿದು ಏನು ಮಾಡ್ರಿ, ಪುಡಿ ಪುಡಿ ಮಾಡ್ರಿ, ಅದ್ರಾಗ ಒಂದು ಜೋಳ ಗೊಂಜಾಳ ಬೀಜ ಹಾಕ್ರಿ, ನಾಟ್ತೈತೇನ್ರಿ ಅದು ಗೊಂಜಾಳ ಬೀಜ? ಯಾಕ? ಅದ್ರಾಗ ಸಾವಯವ ಅಂಶ ಇರಂಗಿಲ್ಲ, ಭೂಮಿ ಅದ್ರಾಗ ಏನು ಶಕ್ತಿನೇ ಇರಂಗಿಲ್ಲ. ಹಂಗ ನಮ್ಮ ಜಮೀನನ್ನು ಆಗ್ತಾವ. ದಯವಿಟ್ಟು ಹೇಳ್ತೇನೆ ರೀ, ಕಬ್ಬಿಗೆ ಮಾತ್ರ ಬೆಂಕಿ ಹಚ್ಕೊಂಡ್ಬಿಟ್ಟು ಅದನ್ನ ಏನು ಮಾಡ್ಬೇಕು? ಒಬ್ಬರು ಹೇಳ್ತಾರೆ, ಏ ಸಾಹೇಬ್ರ ಭಾಳ ಹಾಕತ್ರಿ, ಅದನ್ನ ಒಟ್ಟ ನಾವು ತೆಗಿಯೋಕ್ಕಾಗಂಗಿಲ್ಲ, ಆಳುಗಳು ಸಿಗಂಗಿಲ್ಲ. ನೀವು 3-4 ಫೂಟ್ ಸಾಲು ಬಿಟ್ರಂದ್ರೆ ಒಂದು ಸಾಲಿನ ರವದಿ ಒಂದು ಸಾಲಿನಾಗ ಹಾಕ್ರಿ, ಒಂದು ಸಾಲು ಕುಲ್ಲಾ ಮಾಡ್ರಿ. ಅಲ್ಲಿ ಏನಪ್ಪ ನೀರು ಬಿಡ್ರಿ, ನೀರು ಎಲ್ಲ ಕಡೆ ಹೋಗೈತಿ, ಆಚೆ ಕಡೆ ಈಚೆ ಕಡೆ ಎಲ್ಲ ಕಡೆ ಹೋಗೈತಿ. ಅಲ್ಲಿ ರೌದಿಯನ್ನು ಕಾಂಪೋಸ್ಟ್ ಮಾಡ್ತಕ್ಕಂಥ ಜೀವಾಣುಗಳು ಸಿಗ್ತಾವೆ. ಈಗ 80 ರೂಪಾಯಿಗೆ 1 ಕಿಲೋ ಐತಿ. ನಿಮ್ಮದು 4 ಟನ್ ಬತ್ತಂದ್ರೆ ಒಂದು ಟನ್ನಿಗೆ ಒಂದು ಕಿಲೋ ಜೀವಾಣು ಬೇಕು. ಅದನ್ನು ಜೀವಾಣು ಸಗಣಿ ರಾಡಿ ಮಾಡಿ ಅದನ್ನು ಆ ಜೀವಾಣು ಹಾಕಿಬಿಟ್ಟಂದ್ರೆ 2.5-3 ತಿಂಗಳಲ್ಲಿ ಫಸ್ಟ್ ಕ್ಲಾಸ್ ಗೊಬ್ಬರ ಆಕೈತಿ. ಮತ್ತು ರೌದಿ ನಿಮ್ಗೆ ಅಲ್ಲೇ ಉಳ್ಸಿರಂದ್ರೆ ನಿಮ್ದು ಆವಿ ಆಗೋದು ಕಡಿಮೆ ಆಕೈತಿ, ನೀರಿನ ಬೇಡಿಕೆ ಏನಪ್ಪ ಅಂದ್ರೆ ಕಡಿಮೆ ಆಕೈತಿ, ಕಸ ಆಗಂಗಿಲ್ಲ. ಇರ್ಲಿಕ್ಕಂದ್ರೆ ನೀವು ಹಂಗ ಸುಟ್ರೆ ಸಿಕ್ಕಾಪಟ್ಟೆ ಕಸನೂ ಆಗಿಬಿಡ್ತಾವೆ. ಭೂಮಿ ತಾಯಿಗೆ, ಭೂಮಿ ಒಳಗೆ ಕಾರ್ಬನ್ ನೈಟ್ರೋಜನ್ ರೇಷಿಯೋ ಹೇಳ್ತೀವಿ ನಾವು ವೈಜ್ಞಾನಿಕವಾಗಿ. ಅಂದ್ರೆ ಕಾರ್ಬನ್ CN ratio ಅಂತ ಹೇಳ್ತೀವಿ. ಆ CN ratio ಹೆಚ್ಚಿಗೆ ಆತಂದ್ರೆ ನೀವು ಹಾಕಿರ್ತಕ್ಕಂಥ ಗೊಬ್ಬರ ಸದ ಬೆಳೆಗೆ ಏನಪ್ಪ ಅಂದ್ರೆ ಸಿಗಂಗಿಲ್ಲ. ಇದು ಭೂಮಿ ಸುಟ್ರಂದ್ರೆ. ದಯವಿಟ್ಟು ಇಲ್ಲೆಲ್ಲ ನಿಮ್ಮ ನೀರಾವರಿ ರೈತರಿದ್ದೀರಿ, ಒಳ್ಳೆ ಒಳ್ಳೆ ಏನಪ್ಪ ಅಂದ್ರೆ ರೈತರಿದ್ದೀರಿ. ನಾ ಎಲ್ಲ ಕಡೆ ಅಡ್ಡಾಡ್ತೀನಿ ಕರ್ನಾಟಕ ರಾಜ್ಯದ ಅಂತ. ಈ ಜಮಖಂಡಿ ಮತ್ತು ಇದೇನು ತೇರದಾಳ ಭಾಗದಲ್ಲಿ ಭಯಂಕರ ಪ್ರಗತಿಪರ ರೈತರು ಅದಾರ. ಸ್ವಲ್ಪ ಅವರಿಗೆ ಸ್ವಲ್ಪ ಸರಿಯಾದ ಮಾರ್ಗದರ್ಶನ ಮಾಡಿದರೆ ಇಡೀ ನಮ್ಮ ಇಂಡಿಯಾದಲ್ಲೇ ನಿಮ್ಮ ತಾಲೂಕು ನಂಬರ್ 1 ಆಕೈತೆ ಅಂತಕ್ಕಂಥ ಮಾತನ್ನ ಹೇಳ್ತಾನು. ಯಾಕಂದ್ರೆ ಸ್ವತಃ MLA ಸಾಹೇಬರು ಬಂದಾರ ಇಲ್ಲಿ. ಮಣ್ಣನ್ನು ಉಳಿಸ್ಲಿಕ್ಕೆ ಅಭಿಯಾನ, ಈ ನಂದಿ ಕೂಗನ್ನು ಕೇಳ್ಕೊಂಡ್ ನಾವು ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಮಾತಿಗೆ ನಮ್ಮ ಸ್ವತಃ ಶಾಸಕರು ಬಂದಾರಂದ್ರೆ ಇದು ಎಷ್ಟು ಇಂಟ್ರೆಸ್ಟಿಂಗ್ ಇದು. ಯಾಕಂದ್ರೆ ನಾವು ಎಲ್ಲ ಕಡೆ ಹೋಗಿದ್ವಿ, ಯಾವ ಶಾಸಕರು ಬರಂಗಿಲ್ಲ. ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಅವ್ರಿಗೆ ಅರಿವು ಐತೆ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಆದ್ರೆ ನಿಮ್ಮ ಪುಣ್ಯ ಇಂಥ ಶಾಸಕರು ಬಂದಾರೋ. ದಯವಿಟ್ಟು ಇದು ಅಭಿಯಾನ ಭಾಳ ಅಗದಿ ಉತ್ಸುಕತೆಯಿಂದ ಜೋರಾಗಿ ಹೋಗಬೇಕು. ನಮ್ಮ ಮಣ್ಣನ್ನು ನಾವು ಸಂರಕ್ಷಣೆ ಮಾಡಬೇಕು. ಯಾರು ಮಣ್ಣಿನ ಬಗ್ಗೆ ಚಿಂತೆ ಮಾಡಂಗಿಲ್ಲ ಅವರು ಇವತ್ತಿಲ್ಲ ನಾಳೆ ಏನು ಮಾಡಿ. ಎಲ್ಲಕ್ಕಿಂತ ದೊಡ್ಡ ತಾಯಿ ಅಂದ್ರೆ ಭೂಮಿ ತಾಯಿ. ಆ ಭೂಮಿ ತಾಯಿನ ನಿಮ್ಮ ತಾಯಿ ಮೈಯಾಗ ಆರಾಮ್ ಇರ್ಲಿಕ್ಕರೆ ಏನು ಮಾಡ್ತೀರಿ ನೀವು? ಪಟ್ನ ದವಾಖಾನೆ ತೊಗೊಂಡ್ ಹೋಗ್ತೀರಿ ತೆರದಾಳಕ್ಕೆ. ತೇರದಾಳಕ್ಕೆ ಆರಾಮ ಆಗ್ಲಿಕ್ಕರೆ ಜಮಖಂಡಿ ಹೋಗ್ತೀರಿ, ಅಲ್ಲಿ ಆರಾಮ ಆಗ್ಲಿಕ್ಕರೆ ಮಿರಜ್ಗೆ ಹೋಗ್ತೀರಿ. ಯಾಕೆ? ನಿಮ್ಮ ತಾಯಿ ಆರೋಗ್ಯ ಉಳ್ಸ್ಲಾಕ. ಹಂಗ ನಮ್ಮ ಎಲ್ಲ ಜೀವಾಣುಗಳ ಮಹಾತಾಯಿಗೆ ಆಕಿದು ಜೀವ ಏನಪ್ಪ ಅಂದ್ರೆ ಉಳಿಸ್ಬೇಕಾದ್ರೆ ಭೂಮಿ ತಾಯಿ ಅಂದ್ರೆ ಭೂಮಿ ತಾಯಿ ಸಂರಕ್ಷಣೆ ಮಾಡೋದು ನಮಗೆ ಬಹಳಷ್ಟು ಮಹತ್ವ ಐತಿ. ಇಷ್ಟು ನನ್ನ ಕೆಲವೊಂದು ಮಾತುಗಳನ್ನ ಹೇಳುತ್ತಾ ನನಗೆ ಹೇಳಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಬಿರಾದಾರ್ ಸಾಹೇಬರು ಮತ್ತು ನಮ್ಮ ಶಾಸಕರು, ಎಲ್ಲ ನಮ್ಮ ಒಂದು ಆಯೋಜಕರಿಗೆ ನನ್ನ ನಮಸ್ಕಾರಗಳು. Thank you.